ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ಲರೂ ಆರಾಮಲ್ವಾ? Medha to score more YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಇವತ್ತು ನಾವು ತರಗತಿ 10ರ ಗಣಿತದ ಘಟಕ 8 ತ್ರಿಕೋನಮಿತಿಯ ಪ್ರಸ್ತಾವನೆ ಇದನ್ನ ಈಗಾಗಲೇ ನಾವು ಮಾಡ್ತಾ ಇದ್ದೆವು. ಇವತ್ತು ನಾವು ಅದರ ನಾಲ್ಕನೆಯ ಲೆಕ್ಕ ಅಂದ್ರೆ ವ್ಯಾಖ್ಯಾನಿಸಲ್ಪಟ್ಟ ಹೇಳಿಕೆ ಕೊಟ್ಟಿದ್ದಾರೆ. ಅಂದ್ರೆ ಅದನ್ನ ನಾವೇನ್ ಮಾಡ್ಬೇಕು, ಸಾಧಿಸ್ಬೇಕು. ಅದನ್ನ ನಾವಿವತ್ತು ಮಾಡ್ತಾ ಇದ್ದೇವೆ. ಮೊದಲಿಗೆ ಮೊದಲ ಲೆಕ್ಕ ಒಂದನೇದು cosec theta minus cot theta the ವರ್ಗ ಅಂದರೆ 1 ಮೈನಸ್ ಕಾಸ್ ಟೀಟಾ ಭಾಗಿಸು 1 ಪ್ಲಸ್ ಕಾಸ್ ಟೀಟಾ ಅನ್ನೋದನ್ನ ಮಾಡ್ಬೇಕು. ಈಗ ನಾನು ನಿಮ್ಗೆ ಹೇಳೋ ಪ್ರಕಾರ ಕೊಸೆಕ್ ಅಂದ್ರೆ ಏನು, ಕೊಸೆಕ್ ಅನ್ನ ಹೇಗೆ ನಾವು ಬರಿಬಹುದು? ಕೊಸೆಕ್ ಅಂದ್ರೆ 1 ಭಾಗಿಸು ಸೈನ್ ಎಂದು ಬರಿಬಹುದು ಅಲ್ವಾ? ಹಾಗೆಯೇ ಕಾಟ್ ಟೀಟಾವನ್ನ ಹೇಗೆ ಬರಿಬಹುದು? ಕಾಸ್ ಭಾಗಿಸು ಸೈನ್ ಎಂದು ಬರಿಬಹುದು ಅಲ್ವಾ? ಕಾಸ್ ಟೀಟಾ ಭಾಗಿಸು ಸೈನ್ ಟೀಟಾ ಎಂದು ಬರಿಬಹುದು. ಅದನ್ನೇ ನಾವೀಗ ಇಲ್ಲಿ ಮಾಡ್ತಾ ಇದ್ದೇವೆ. ಕೊಸೆಕ್ ಅಂತ ಹೇಳಿದ್ರೆ ನಾನು ಏನ್ ಬರಿತೇನೆ? 1 ಭಾಗಿಸು ಸೈನ್ ಟೀಟಾ ಮೈನಸ್ ಕಾಟ್ ಅನ್ನ ಹೇಗೆ ಬರಿತೇನೆ? ಕಾಸ್ ಟೀಟಾ ಭಾಗಿಸು ಸೈನ್ ಟೀಟಾ, ಇವೆರಡರದ ವರ್ಗ ಅಲ್ವಾ? ಈಗ ನಾನು ಏನ್ ಮಾಡ್ತೇನೆ ಅಂತ ಹೇಳಿದ್ರೆ ಛೇದ ಸಮವಾಗಿರುವ ಕಾರಣ ಸೈನ್ ಟೀಟಾವನ್ನ ಹೀಗೆ ಹಾಕ್ತೇನೆ. ಇಲ್ಲಿ ಮೇಲೆ ಏನು ಉಳಿತದೆ? 1 ಮೈನಸ್ ಕಾಸ್ ಟೀಟಾ ಇದರ ವರ್ಗ ಅಲ್ವಾ? ಈಗ ಈ ವರ್ಗವನ್ನ ನಾನು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ವರ್ಗವನ್ನ ಒಳಗೆ ಹಾಕ್ತೇನೆ, ಅಂದ್ರೆ ಅದನ್ನ ಬಿಡಿಸ್ತೇನೆ. ಈಗ ಹೇಗೆ ಆಗ್ತದೆ? 1 ಮೈನಸ್ ಕಾಸ್ ಟೀಟಾದ ವರ್ಗ ಭಾಗಿಸು ಸೈನ್ ಸ್ಕ್ವೇರ್ ಟೀಟಾದ ವರ್ಗ, ಸೈನ್ ಸ್ಕ್ವೇರ್ ಟೀಟಾದ ವರ್ಗ ಅಲ್ವಾ? ಈಗ ನಮಗೆ ಗೊತ್ತಿರುವ ಹಾಗೆ ನಾವು ಕೆಲವು ಸಮೀಕರಣಗಳನ್ನ ಕಲ್ತಿದ್ದೇವೆ. ಸಮೀಕರಣ ಏನ್ ಹೇಳ್ತದೆ? Sine square theta plus cos square theta ಎಂದರೆ 1. ಹಾಗೆ ಸೈನ್ ಸ್ಕ್ವೇರ್ ಟೀಟಾ ಎಂದರೇನು? 1 ಮೈನಸ್ ಕಾಸ್ ಸ್ಕ್ವೇರ್ ಟೀಟಾ ಅಂತ ಹೇಳ್ತದೆ ಅಲ್ವಾ? 1 ಮೈನಸ್ ಕಾಸ್ ಸ್ಕ್ವೇರ್ ಟೀಟಾ ಅಂತ ಹೇಳ್ತದೆ. ಈಗ ಅದನ್ನೇ ನಾನು ಇಲ್ಲಿಗೆ ಹಾಕ್ತಾ ಇದ್ದೇನೆ. ಮೇಲೆ ಅಂಶದಲ್ಲಿ ಸೇಮ್ ಅದನ್ನೇ ಬರೀಲಿಕ್ಕೆ 1 ಮೈನಸ್ ಕಾಸ್ ಟೀಟಾ the ವರ್ಗ, ಸೈನ್ ಅಂದ್ರೆ ಏನು ಅಂತ ಬರಿತೇನೆ? 1 ಮೈನಸ್ ಕಾಸ್ ಸ್ಕ್ವೇರ್ ಟೀಟಾ ಎಂದು ಬರಿತೇನೆ ಆಯ್ತಾ? 1 ಮೈನಸ್ ಕಾಸ್ ಸ್ಕ್ವೇರ್ ಟೀಟಾ ಅಂತ ಬರಿತೇನೆ. ಈಗ ಇನ್ನೊಮ್ಮೆ ಇಲ್ಲಿ ಕೇಳಿ, ಈಗ ಹೇಳುವ ಪ್ರಕಾರ ಇದು ನೋಡಿ 1 ಮೈನಸ್ ಕಾಸ್ ಸ್ಕ್ವೇರ್ ಟೀಟಾ ಈ ರೀತಿ ಇದೆ ಅಲ್ವಾ? A square minus B square ನ ರೀತಿಯಲ್ಲಿದೆ. ಅದರ ಅರ್ಥ ಏನು? A plus B A minus B ಎಂದು ಅಲ್ವಾ? ಹಾಗೆಯೇ ಎ ಪ್ಲಸ್ ಬಿ ಅಥವಾ ಎ ಮೈನಸ್ ಬಿ ಯ ವರ್ಗ ಅಂದ್ರೆ ಅರ್ಥ ಏನು? ಎ ಪ್ಲಸ್ ಬಿ ಅನ್ನ 2 ಸಲ ಗುಣಿಸಿದೇವೆ ಅಂತ ಹೇಳಿ, ಅಥವಾ ಎ ಮೈನಸ್ ಬಿ ಅನ್ನ 2 ಸಲ ಗುಣಿಸಿದೇವೆ ಎಂದು ಅಲ್ವಾ? ಹಾಗಾದರೆ ನಾವು ಮೇಲೆ ನೋಡಿ ಅಂಶ ನೋಡಿ, ಈಗ 1 ಮೈನಸ್ ಕಾಸ್ ಟೀಟದ ವರ್ಗ ಅಂದ್ರೆ ಅರ್ಥ ಏನು? 1 ಮೈನಸ್ ಕಾಸ್ ಟೀಟವನ್ನ ಎರಡು ಸಲ ಗುಣಿಸಿದೇವೆ. ಈಗ ಛೇದ ನಾನಾಗ ಏನ್ ಹೇಳಿದೆ? ಇದನ್ನ ಹೇಳಿದೆ ಅಲ್ವಾ? ನೋಡಿ ಇಲ್ಲಿ a square minus b square ರೀತಿಯಲ್ಲಿ ಇದೆ ಎಂದು ಅಲ್ವಾ? A square minus b square ಅಂದ್ರೆ ಅದ್ರ ಬಲಭಾಗ ಏನ್ ಬರಿತೇವೆ ನಾವು? A plus b, a minus b. ಹಾಗಾದ್ರೆ ನಾವಿಲ್ಲಿ ಏನ್ ಬರಿಬೇಕು? 1 ಪ್ಲಸ್ ಕಾಸ್ ಟೀಟಾ ಗುಣಿಸು 1 ಮೈನಸ್ ಕಾಸ್ ಟೀಟಾ. ಈಗ ನಾವು ಕ್ಯಾನ್ಸಲ್ ಮಾಡ್ಬೇಕು. 1 ಮೈನಸ್ ಕಾಸ್ ಟೀಟಾ ಕೆಳಗೆ ಛೇದದಲ್ಲಿರುವ 1 ಮೈನಸ್ ಕಾಸ್ ಟೀಟಾವನ್ನ ಕ್ಯಾನ್ಸಲ್ ಮಾಡಿದಾಗ ಉಳಿಯುವುದು ಏನು? 1 ಮೈನಸ್ ಕಾಸ್ ಟೀಟಾ ಭಾಗಿಸು 1 ಪ್ಲಸ್ ಕಾಸ್ ಟೀಟಾ. ಇದು ಉತ್ತರ. ಇದು ನಮ್ಗೆ ಬರ್ಬೇಕಿತ್ತು, ಬಂತು. ಇದು ಎಷ್ಟು ಅರ್ಥ ಆಯ್ತು ಅಂತ ಹೇಳಿ ಭಾವಿಸಿದ್ದೇನೆ. ಎರಡನೇ ಪ್ರಶ್ನೆಗೆ ಹೋಗೋಣ. ಎರಡನೇ ಪ್ರಶ್ನೆ ಹೇಳ್ತದೆ ಕಾಸ್ ಎ ಭಾಗಿಸು 1 ಪ್ಲಸ್ ಸೈನ್ ಟೀಟಾ ಪ್ಲಸ್ 1 plus sine theta ಭಾಗಿಸು ಕಾಸ್ ಎ ಎಂದರೆ 2 ಸೆಕ್ ಟೀಟಾ ಎಂದು. ಇದನ್ನ ಹೇಗೆ ಮಾಡುದು ಅಂತ ಹೇಳಿ ನೋಡುವ. ಮೊದಲಿಗೆ ನಾನು ಏನ್ ಮಾಡ್ತೇನೆ ಅಂತ ಹೇಳಿದ್ರೆ ಕಾಸ್ ಅನ್ನ ಹಾಗೆ ಬರಿತೇನೆ. ನೋಡಿ, ಬಲಭಾಗ ಎಡಭಾಗವನ್ನ ನಾನು ಬರಿತಾ ಇದ್ದೇನೆ. ಯಾವುದು ಎಡಭಾಗ? ಕಾಸ್ ಎ ಭಾಗಿಸು 1 ಪ್ಲಸ್ ಸೈನ್ ಎ ಪ್ಲಸ್ 1 plus sine A ಭಾಗಿಸು ಕಾಸ್ ಎ ಅಲ್ವಾ? ಈಗ ನಾವೇನ್ ಮಾಡ್ಬೇಕು? ಆಚೆಯಿಂದ ಈಚೆಗೆ ಬಲಭಾಗದಿಂದ ಎಡಭಾಗಕ್ಕೆ, ಎಡಭಾಗದಿಂದ ಬಲಭಾಗಕ್ಕೆ ಗುಣಿಸಬೇಕು. ಈಗ ಏನಾಗ್ತದೆ? ಇಲ್ಲಿಂದ ಇಲ್ಲಿಗೆ ಗುಣಿಸಿ ನೋಡೋಣ. ಕಾಸ್ ಗುಣಿಸು ಕಾಸ್ ಅಂತ ಹೇಳಿದ್ರೆ ಕಾಸ್ ಸ್ಕ್ವೇರ್ ಎ ಆಗ್ತದೆ. ಹಾಗೆಯೇ ಪ್ಲಸ್ ಮಧ್ಯದಲ್ಲಿ ಪ್ಲಸ್ ಇದೆ, 1 ಪ್ಲಸ್ ಸೈನ್ ಎ 1 ಪ್ಲಸ್ sine A ಏನಾಗ್ತದೆ? 1 ಪ್ಲಸ್ ಸೈನ್ ಎ ನ ವರ್ಗ ಆಗ್ತದೆ ಅಲ್ವಾ? ಹಾಗೆಯೇ 1 ಪ್ಲಸ್ ಸೈನ್ ಎ ಗುಣಿಸು ಕಾಸ್ ಎ ಅಂದ್ರೆ ಅರ್ಥ ಏನಾಗ್ತದೆ? 1 ಪ್ಲಸ್ ಸೈನ್ ಎ ಗುಣಿಸು ಕಾಸ್ ಎ ಎಂದು ಅಲ್ವಾ? ಇಷ್ಟಾದ ನಂತರ ನಾನೀಗ ಏನ್ ಮಾಡ್ತೇನೆ ಅಂತ ಹೇಳಿದ್ರೆ ಇದನ್ನ ನೋಡಿ, ನಾನು ರೆಡ್ ಅಲ್ಲಿ ಅಂಡರ್ಲೈನ್ ಮಾಡಿದೆ ನೋಡಿ, ಅದು ಯಾವ ರೀತಿ ಇದೆ, ಅದು ಕೊಟ್ಟಂತ ಒಂದು ಅದು ಸಮೀಕರಣ ಈ ರೀತಿಯಲ್ಲಿ ನಮ್ಗೆ ಕಾಣ್ತದೆ. ಎ ಪ್ಲಸ್ ಬಿ ನ ಹೋಲ್ ಸ್ಕ್ವೇರ್ ಅಂದ್ರೆ ಅರ್ಥ a square plus b square plus 2ab ರೀತಿ ಅಲ್ವಾ? ಹಾಗಾದರೆ ನಾವಿದನ್ನ ಅದನ್ನ ಅಪ್ಲೈ ಮಾಡ್ಬೇಕಿಲ್ಲಿ. ಇಲ್ಲಿ ಕಾಸ್ ಸ್ಕ್ವೇರ್ ಎ ಇದ್ದ ಹಾಗೆ ಬರಿಬೇಕು. ಈಗ ಎ ನ ಸ್ಥಾನದಲ್ಲಿ 1 ಇದೆ, ಬಿ ನ ಸ್ಥಾನದಲ್ಲಿ ಸೈನ್ ಎ ಇದೆ. ಎ ಸ್ಕ್ವೇರ್ ಅಂದ್ರೆ 1 square plus b square sine square A plus 2ab, 2 ಗುಣಿಸು 2 ಗುಣಿಸು ಸೈನ್ ಎ ಅಂದ್ರೆ 2 ಸೈನ್ ಎ ಆಗ್ತದೆ ಅಲ್ವಾ? ಭಾಗಿಸು ಇದು ಹೀಗೆ 1 ಪ್ಲಸ್ ಸೈನ್ ಎ ಗುಣಿಸು ಕಾಸ್ ಎ.
ಆಯ್ತಾ? ಇಷ್ಟಾದ ನಂತರ ನಮಗೆ ಒಂದು ಸಮೀಕರಣ ಗೊತ್ತಿದೆ. ಏನು, ಯಾವ ಸಮೀಕರಣ ಅದು? Sine square A plus cos square A ಎಂದರೆ 1 ಎಂದು. ಇಲ್ಲಿ ನೋಡಿ, ಕಾಸ್ ಸ್ಕ್ವೇರ್ ಎ ಉಂಟು, ಸೈನ್ ಸ್ಕ್ವೇರ್ ಎ ಉಂಟು. ಅದನ್ನ ಒಟ್ಟಿಗೆ ಬರಿತೇನೆ. ಒಟ್ಟಿಗೆ ಅಂತ ಹೇಳಿದ್ರೆ cos square A plus sine square A plus 1 plus 2 sine A ಭಾಗಿಸು 1 ಪ್ಲಸ್ ಸೈನ್ ಎ ಗುಣಿಸು ಕಾಸ್ ಎ. ಈಗ ಇದನ್ನೆರಡನ್ನ ಒಟ್ಟಿಗೆ ಬರೆದ್ರೆ ಇದರ ಅರ್ಥ ಏನಾಗ್ತದೆ? 1 ಆಗ್ತದೆ ಅಲ್ವಾ? ಅದನ್ನ ಹಾಕ್ತೇನೆ ಇಲ್ಲಿ. 1 ಪ್ಲಸ್ 1, 1 ಆಲ್ರೆಡಿ ಇದೆ, 2 ಸೈನ್ ಎ ಭಾಗಿಸು 1 ಪ್ಲಸ್ ಸೈನ್ ಎ ಗುಣಿಸು ಕಾಸ್ ಎ ಆಗ್ತದೆ. 1 ಪ್ಲಸ್ 1 2 ಆಯ್ತು, 2 ಪ್ಲಸ್ ಸೈನ್ ಎ ಆಗ್ತದೆ ಇಲ್ಲಿ, ಭಾಗಿಸು 1 ಪ್ಲಸ್ ಸೈನ್ ಎ ಗುಣಿಸು ಕಾಸ್ ಎ ಆಗ್ತದೆ. ಇದಾದ ನಂತರ ಇದರಲ್ಲಿ ನೋಡಿ, ಅಂಶದಲ್ಲಿರುವ 2 2 ಕಾಮನ್, ಎರಡು ಕಡೆಯಲ್ಲಿ ಕೂಡ ಸಾಮಾನ್ಯ ಹೊರಗೆ ತೆಗಿತೇನೆ ನಾನೀಗ. ಹೇಗೆ ತೆಗಿತೇನೆ? ಎರಡನ್ನ ಹೊರಗೆ ತೆಗಿತೇನೆ. ಎರಡು ಹೊರಗೆ ತೆಗೆದ್ರೆ ಏನು ಉಳಿತು ಇಲ್ಲಿ? 1 ಉಳಿತು. 1 ಪ್ಲಸ್ ಸೈನ್ ಎ ಭಾಗಿಸು ಇದು ಹಾಗೆಯೇ 1 ಪ್ಲಸ್ ಸೈನ್ ಎ ಗುಣಿಸು ಕಾಸ್ ಎ. ಅಂಶದಲ್ಲಿ ಮತ್ತು ಛೇದದಲ್ಲಿ ಸಮ, 1 ಪ್ಲಸ್ ಸೈನ್ ಎ 1 ಪ್ಲಸ್ sine A ಉಂಟಲ್ಲ, ಅದೇನಾಗ್ತದೆ ಈಗ? ಕ್ಯಾನ್ಸಲ್ ಆಗ್ತದೆ. ಸೊ ಇಲ್ಲಿ ಏನು ಉಳಿತು ಈಗ? 2 ಭಾಗಿಸು ಕಾಸ್ ಎ. ಈಗ ಇದನ್ನ ಬೇರೆ ಮಾಡ್ತೇನೆ, 2 ಗುಣಿಸು 1 ಭಾಗಿಸು ಕಾಸ್ ಎ. ಏನಾಯ್ತು? 1 ಭಾಗಿಸು ಕಾಸ್ ಎ ಅಂತ ಹೇಳಿದ್ರೆ ಅದು ಸೆಕ್ಕಿಗೆ ಸಮ. ಹಾಗಾದರೆ 2 ಸೆಕ್ ಎ ಏನಾಗ್ತದೆ? ಉತ್ತರ ಬರ್ತದೆ. ಇದಿಷ್ಟು ಎರಡನೇ ಪ್ರಶ್ನೆಗೆ ಉತ್ತರ. ನಿಮಗೆ ಇವತ್ತು ಎರಡೇ ಪ್ರಶ್ನೆಗಳನ್ನ ನಾವಿವತ್ತು ಬಗೆಹರಿಸ್ತಾ ಇದ್ದೇವೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಹಾಗೆ ಏನಾದ್ರೂ ನಿಮ್ಮ ಅನಿಸಿಕೆಗಳನ್ನ ತಿಳಿಸ್ಲಿಕ್ಕಿದ್ರೆ ಅದನ್ನ ಕಮೆಂಟ್ ಮೂಲಕ ತಿಳಿಸಿ ಎಂದು ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.